ಯೋ ಗೈಸ್, ಹೇಗಿದ್ರೆ ಕೂಡ welcome to my vlog. ಇದು ನನ್ನ ಫಸ್ಟ್ vlog ಗೈಸ್. ನಾನು ವ್ಲಾಗಿಂಗ್ನ ಮಾಡ್ಬೇಕಂತ ತುಂಬ ದಿನದಿಂದ ಅನ್ಕೊಳ್ತಿದ್ದೆ. ಯಾಕಂದ್ರೆ ಎಲ್ಲರೂ ಕೂಡ vlog ನ ಮಾಡ್ತಾರೆ, ನಮ್ಮ ಊರಲ್ಲಿಂದ ಹಿಡಿದು ಬೇರೆ ಕಡೆಯಿಂದ vlog ಮಾಡ್ತಿದ್ರು. ನಾನು ಕೂಡ vlog ನ ಮಾಡ್ಬೇಕಂತ ತುಂಬ ದಿನದಿಂದ ಅನ್ಕೊಳ್ತಿದ್ದೆ, ಆದರೆ ಆಗ್ತಿರ್ಲಿಲ್ಲ. ಯಾಕಂತ ನನಗೂ ಗೊತ್ತಿಲ್ಲ. ಮೊದಲು ನನ್ನೊಂದು ವ್ಲಾಗಿಂಗ್ ಚಾನಲ್ ಇತ್ತು, ಆದರೆ ಅದರಲ್ಲಿ ನನಗೆ ಅವಾಗ vlog ಮಾಡೋದು ಹೇಗಂತ, ಈ ಥರ ಮಾಡಿದರೆ ವ್ಯೂಸ್ ಬರುತ್ತೆ, vlog ಮಾಡಬೇಕು ಅಂತೆಲ್ಲ ಇಂಟ್ರೆಸ್ಟ್ ಇರಲಿಲ್ಲ. ಜಸ್ಟ್ ನಾವು ವೀಡಿಯೋ ಮಾಡಬೇಕು ಅನ್ನೋ ಹುಚ್ಚಲ್ಲಿ vlog ನ ಮಾಡ್ತಿದ್ದೆ. ನನಗೂ ಕೂಡ ಎಲ್ಲರ ಥರ vlog ಮಾಡ್ಬೇಕಂತ ತುಂಬ ಆಸೆ ಇತ್ತು. ಅದಕ್ಕೋಸ್ಕರ ನಾನು vlog ನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗೈಸ್, ಇವತ್ತು ಸಂಡೇ ಆದ್ರಿಂದ ಕಾಲೇಜ್ಗೆ ರಜೆ ಇತ್ತು, ಅದಕ್ಕೋಸ್ಕರ ಸುತ್ತಾಡುವ ಅಂತ ಹೇಳ್ಕೊಂಡು ಈ ಫ್ರೆಂಡ್ ಮನೆಗೆ ಬಂದಿದ್ದೆ. ಇವಾಗ ನೋಡಬೇಕು, ಇವಾಗೆಲ್ಲ ಹೋಗ್ಬೇಕಂತಿದ್ದೀವಿ, ಪ್ಲ್ಯಾನಿಂಗ್ ಇದೆ, ಆದರೆ ಎಲ್ಲಿ ಹೋಗೋದಂತ ಗೊತ್ತಿಲ್ಲ. ನೋಡುವ ಗೈಸ್ ಎಲ್ಲಿ ಹೋಗುವಂತ. ಇವಾಗ ಗೈಸ್ ನಾವು ಗದ್ದೆ ಕಡೆ ಹೋಗ್ತಿದ್ದೀವಿ, ಯಾಕಂದ್ರೆ ಅಲ್ಲಿ ಗದ್ದೆ ಉಡ್ತಾವ್ರೆ, ನೋಡ್ಕೊ ಬರುವ ಅಂತ ಹೇಳ್ಕೊಂಡ್ರೆ. ಈಗ ಬೋರ್ ಬರ್ತಿತ್ತು, ಅದಕ್ಕೋಸ್ಕರ ಹೋಗ್ತಿದ್ವಿ. ಬನ್ನಿ ಹೋಗುವ. ನೋಡಿ ಗೈಸ್, ಗದ್ದೆ ಉಡ್ತಾವ್ರೆ. ನಾ vlog ಮಾಡ್ತಾನಂತ ಎಲ್ಲ ಫುಲ್ ಜೋಶಲ್ಲ ಅವ್ರೆ, ಸಪೋರ್ಟ್ ಮಾಡ್ತಾರೆ. ನೋಡಿ ನನ್ನ ಫ್ರೆಂಡ್ ಮುಂದೆ ಹೋಗ್ತಾನೆ, ಬನ್ನಿ ಹೋಗುವ. ವಾ ಗೈಸ್, ಇಲ್ಲಿ ನೋಡಿ ಇಷ್ಟು ದೊಡ್ಡ ಕೆರೆ, ಬಾವಿ. ನಡಿ. ಹೌದ್ರಿ, ನಡಿ. ಅಲ್ಲಿ ನೋಡಿ, ಅಲ್ಲಿ ಗದ್ದೆ ಉಡ್ತಾವ್ರೆ, ಅಲ್ಲಿ ಹೋಗಿ ಬರುವ. ಅಲ್ಲಿ ನೋಡಿ ಗೈಸ್, ನಾಯಿ ಗದ್ದೆಲಿ ತಂದೊಂದು ಎಲ್ಲಿ ಇಡುದಂತ ಹೇಳ್ಕೊಂಡು ಗದ್ದೆಲಿ ಏನೋ ಮಾಡ್ತದೆ ಗೈಸ್. ಇವಾಗ ನಾವು ಆ ಎಂತ ಮಾತಾಡೋದಂತ ಗೊತ್ತಾಗ್ತಿಲ್ಲ ನನ್ಗೆ, vlog ಮಾಡಿ ಎಷ್ಟು ಗೊತ್ತಿಲ್ವಾ. ಅಲ್ಲಿ ನೋಡಿ ಗದ್ದೆ ಉಡ್ತಾವ್ರೆ ಗೈಸ್, ಗದ್ದೆ ಹೇಗಿದೆ ಅಂತ ಅಲ್ಲ ನೋಡಿ ಗೈಸ್, ನಮ್ಮ ಸುಕ್ರಾನ್ ಗೈಸ್. ಇವಾಗ ಇವಾಗ ನಾವ್ ಒಂದ್ ಕಡೆ ಹೋಗ್ಬೇಕಿದೆ, ಆದ್ರೆ ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಹೋಗುದಾ ಬೇಡವಾ ಅಂತ. ಎಲ್ಲ ಅಂತ ಹೇಳಿದ್ರೆ ಒಂದು ಮದುವೆ ಊಟ ಇತ್ತು ಗೈಸ್. ರಿಲೇಷನ್ ಅದೇ, ಇದ್ದವ್ರು ಮದುವೆ ಊಟದಲ್ಲಿ ಹೋಗೋದಲ್ಲ, ರಿಲೇಷನ್ ಮದುವೆ ಊಟನೇ ಆಗಿತ್ತು. ಆದ್ರೆ ಹೋಗೋದಾ ಬೇಡವಾ ಅಂತ ಗೊತ್ತಾಗ್ತಿಲ್ಲ, ಯಾಕಂದ್ರೆ ತುಂಬಾ ದೂರ ಇದೆ ಗೈಸ್, ಒನ್ ಅವರ್ ಹತ್ರ ಹೋಗ್ಬೇಕು. ಅಲ್ಲಿ ಯಾರು ಹೋಗ್ತಾರೋ ಅನ್ನೋ ತರ ಅನಿಸ್ತಿದೆ. ಎಂತ ಮಾಡೋದು ನೋಡ್ಬೇಕು ಇವಾಗ. ಏನೇ ಆಗ್ಲಿ ಗದ್ದೆ ಹುಡುದು ನೋಡುದಂತೂ ತುಂಬಾ ಮಜಾ ಗೈಸ್. ಇವಾಗ ಗೈಸ್ ಗದ್ದೆ ಹೇಳುವ ಬನ್ನಿ, ಬಾರ ಬಾರ, ಎಂತದ ಮರ ಗೈಸ್, ಇವಾಗ ನಾನು ಗದ್ದೆ ಇಳ್ದಾನೆ, ನಾಯಿ ಹತ್ರ ಮಾತಾಡೋ ಬನ್ನಿ ಏನಂತ. ಹಾಯ್ ಬ್ರೋ, ವಾಟ್ಸ್ಆ್ಯಪ್ ಹೇಗಿದ್ಯಾ ಬ್ರೋ? ಬ್ರೋ ಏನಾದರೂ ಮಾತಾಡ್ತೀಯಾ? ಏ bro bro what bro bro ಏನ್ ಬ್ರೋ? ಏ ಏನೋ ಆಡ್ಸ್ತಾವನೆ. ಓಕೆ ಗೈಸ್, ಹೋಗುವ, ಹೆಚ್ಚು ಹೊತ್ತಿದ್ರೆ ಕಾಲಲ್ಲಿ ಕೆಸರಾಗ್ಬಿಡ್ತದೆ. ಬನ್ನಿ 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 ಬನ್ನಿ. ಯವ್ವಾ, ಕಾಲೆಲ್ಲ ಕೆಸರಾಗೋಯ್ತು. ಅದಕ್ಕೆ ನಾನು ಗದ್ದೆ ಇಳಕ್ಕೆ ಇಷ್ಟ ಇಲ್ಲ. ಓ ಗಾಯ್ಸ್, ಕಾಲನ್ನು ತೊಳ್ಕೊಬೇಕೀಗ, ಇಲ್ಲರಾಗುದಿಲ್ಲ, ಕಾಲು ತೊಳಿಲ್ಲರ ಆಗುದಿಲ್ಲ. ಆಮೇಲೆ ಈ ಬಗಿಲ್ ಹೋಗ್ತದೆ ಅನ್ಸ್ತದೆ, ಆಮೇಲೆ ಫುಲ್ ಗಾರಾಗಿ ರಗಡಿ ಗಾಯ್ಸ್. ಏನ್ ಮಾಡ್ತಿದ್ದೆ? ಹೌದು, ಡೊಬ್ಬಿ ಲೀಟರ್
ಸಾಮಾನು
ಯಪ್ಪ, ಹೌದು ಗಾಯ್ಸ್, ಫುಲ್ ಕೋಲ್ಡ್ ಇದ್ದೀನಿ, ಕಾಲು ಸ್ವಲ್ಪ ತೊಳ್ಕೊ ಗೈಸ್. ಇದು ನನ್ನ ಫಸ್ಟ್ vlog ಆಗಿರೋದ್ರಿಂದ ಫುಲ್ ಉದ್ದ ವಿಡಿಯೋನ ಮಾಡಲಿಲ್ಲ, ಶಾರ್ಟ್ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಮತ್ತು ನನ್ನ ಚಾನಲ್ನ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದಕ್ಕಿಂತ ಇಂಟ್ರೆಸ್ಟಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತೀನಿ. ನಾನು ಒಂದು ಪ್ರಶ್ನೆ ಕೇಳ್ಬೇಕಂತಿದ್ದೆ, ಬರೀ ವ್ಲಾಗ್ಸ್ನೇ ಅಪ್ಲೋಡ್ ಮಾಡೋದು ಇಲ್ಲಾಂದರೆ ಬೇರೆ ಥರ ಚಾಲೆಂಜ್ ವೀಡಿಯೋಸು, ಪ್ರ್ಯಾಂಕ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ಬೇಕು ಅನ್ನೋದನ್ನ ನೀವು ನನಗೆ ತಿಳಿಸಿ. Bye guys.